Hello friends, welcome to ladies fashion channel. ನಾನು ನಿಮಗೆ ಈ ವಿಡಿಯೋದಲ್ಲಿ ಸೀರೆಗೆ ಹೇಗೆ ಫಾಲ್ ಅಟ್ಯಾಚ್ ಮಾಡೋದು ಅಂತ ಹೇಳ್ಕೊಡ್ತಿದ್ದೀನಿ. ಮುಂಚೆ ಎಲ್ಲರೂ ಒಂದು ಸೈಡು ಸ್ಟಿಚಿಂಗು ಮತ್ತು ಒಂದು ಸೈಡು ಹೇಮಿಂಗ್ ಮಾಡಿ ಯೂಸ್ ಮಾಡ್ತಿದ್ರು. ಇವಾಗ ಹೊಸ ವಿಧಾನ ಯೂಸ್ ಮಾಡ್ತಾರೆ. ಏನಪ್ಪ ಅಂದರೆ ಎರಡು ಸೈಡು ಕೂಡ ಸ್ಟಿಚಿಂಗ್ ಹಾಕ್ತಾರೆ. ಅದನ್ನು ಹೇಗೆ ಹಾಕೋದು ಅಂತ ಹೇಳ್ಕೊಡ್ತಿದ್ದೀನಿ. ಅದನ್ನು ನೀಟಾಗಿ ಹಾಕಲಿಲ್ಲ ಅಂದರೆ ಸುಕ್ ಸುಕ್ಕಾಗೋ ಥರ ಆಗುತ್ತೆ. ಅದನ್ನೇ ನಾನು ನೀಟಾಗಿ ಹೇಗೆ ಹಾಕೋದು ಅಂತ ಹೇಳ್ಕೊಡ್ತಿದ್ದೀನಿ. ಸೀರೆ ಕೆಳಗಡೆ ಪೋರ್ಷನ್ನ ತಗೊಂಡು ಅಂಚಿಗೆ ಒಂದು ಸ್ವಲ್ಪ ಎಷ್ಟು ಅಂದರೆ ನಾವು ಫಸ್ಟು ಫಾಲ್ನ ಐರನ್ ಮಾಡಿಕೊಂಡು ನೀರಿಗೆ ಅಜ್ಜಿ ಐರನ್ ಮಾಡಿ ಇಟ್ಕೋಬೇಕು. ಅದನ್ನು ಸ್ವಲ್ಪ ಡಿಸ್ಟೆನ್ಸ್ ಬಿಟ್ಟು ಫಾಲ್ನ ಉಲ್ಟಾ ಫೋಲ್ಡ್ ಮಾಡಬೇಕು. ಅಂದರೆ ಅದರ ಆಪೋಸಿಟ್ ಸೈಡ್ ಇರುತ್ತಲ್ಲ, ಅಲ್ಲಿಗೆ ಫೋಲ್ಡ್ ಮಾಡಿ ಸೀರೆಗೆ ಕರೆಕ್ಟಾಗಿ ಒಂದು ಸ್ವಲ್ಪ ಡಿಸ್ಟೆನ್ಸ್ನ ಬಿಟ್ಟು ಇಟ್ಕೋಬೇಕು. ನಾನು ವೀಡಿಯೋದಲ್ಲಿ ತೋರಿಸ್ತಿದ್ದೀನಿ ನೋಡಿ, ಈ ಥರ ಇಟ್ಕೋಬೇಕು. ಈ ಥರ ಇಟ್ಕೊಂಡು ನಿಮಗೆ ಸ್ಟಿಚಿಂಗೆಲ್ಲ ಪರ್ಫೆಕ್ಟಾಗಿದ್ದರೆ ಹಾಗೆ ಹೊಲೀರಿ. ನೀವು ಏನಾದ್ರು ಸ್ಟಿಚಿಂಗಲ್ಲಿ ಬಿಗಿನರ್ಸ್ ಆಗಿದ್ದರೆ ನೀವು ಗುಂಡ್ಪಿನ್ ಕೂಡ ಸ್ಯಾರಿಗೆ ಅಟ್ಯಾಚ್ ಮಾಡ್ಕೊಂಡು ಹಾಕ್ಕೊಂಡ್ರೆ ಬೆಸ್ಟ್ ಅಂತ ಹೇಳ್ತೀನಿ. ಇವಾಗ ನಿಧಾನಕ್ಕೆ ಸ್ಟಿಚಿಂಗ್ ಹಾಕೋಕ್ಕೆ ಸ್ಟಾರ್ಟ್ ಮಾಡಿ. ಸೊ ನೋಡಿ, ನಾನು ಫುಲ್ ಕಂಪ್ಲೀಟ್ ಮಾಡಿ ತೋರಿಸ್ತಿದ್ದೀನಿ ಹೇಗೆ ಹಾಕೋದು ಅಂತ. ಅದು ಮತ್ತು ಕೆಳಗಡೆ ಸ್ಯಾರಿ ಮತ್ತು ಫಾಲು ಎರಡನ್ನೂ ಇಟ್ಕೊಳ್ಳಿ ಬಿಗಿನರ್ಸ್ ಆದರೆ. ಇಲ್ಲಾಂದರೆ ಆ ಕಡೆ ಈ ಕಡೆ ಹೋಗುತ್ತೆ, ಅದು ಚೆನ್ನಾಗಿ ಕಾಣಿಸಲ್ಲ. ಸೊ ಎರಡನ್ನೂ ಇಟ್ಕೊಂಡು ನಿಧಾನಕ್ಕೆ ಸ್ಟಿಚಿಂಗ್ ಹಾಕ್ತಾ ಬನ್ನಿ. ಸ್ಟಿಚಿಂಗ್ ಹಾಕ್ತಾ ಬರ್ತೀರಲ್ಲ, ಅದು ಫಾಲ್ ಎಂಡಿಂಗಲ್ಲಿ ನಾವು ಏನು ಮಾಡಬೇಕು ಅಂದರೆ ಅಲ್ಲಿಗೆ ಸ್ಟಿಚಿಂಗಲ್ಲಿ ಸ್ಟಾಪ್ ಮಾಡಬಾರ್ದು. ಎಂಡಿಂಗಲ್ಲೂ ಕೂಡ ಫಾಲ್ನ ಫೋಲ್ಡ್ ಮಾಡಿ ಇಟ್ಕೊಂಡು ಅದು ಸ್ಟಿಚಿಂಗ್ ಬರೋ ತನಕ ಬಂದು ಅದನ್ನು ಕ್ರಾಸ್ ಮಾಡ್ಕೋಬೇಕು. ಅಲ್ಲಿಗೆ ಹಾಕಿದ್ರೆ ತುಂಬ ಸ್ಟಿಚಸ್ ಆಗುತ್ತೆ. ಸೊ ಇದನ್ನು ಸೂಜಿನ ಕೆಳಗಡೆ ಬಿಟ್ಟು ಬಟ್ಟೆನ ಟರ್ನ್ ಮಾಡ್ಕೊಳ್ಳಿ. ಅವಾಗ ನಮಗೆ ನೆಕ್ಸ್ಟ್ ಸ್ಟಿಚಿಂಗ್ ಹಾಕ್ಕೊಂಡು ಹೋಗೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಇವಾಗ ನೋಡಿ, ಈ ಥರ ಸ್ಟ್ರೈಟ್ ಸ್ಟಿಚಿಂಗ್ ಹಾಕ್ತಿದ್ದೀನಿ ನಾನು. ಸ್ವಲ್ಪ ಬಿಗಿನರ್ಸ್ ಆದಾಗ ಸ್ವಲ್ಪ ಕರೆಕ್ಟಾಗಿ ಬರಲ್ಲ ಸ್ಟಿಚಿಂಗ್ ಲೈನ್ಸು. ಸೊ ಪ್ರಾಕ್ಟೀಸ್ ಮಾಡಿ, ಲೈನ್ಸ್ ಎಲ್ಲ ಕರೆಕ್ಟಾಗಿ ಬರುತ್ತೆ. ಫಸ್ಟ್ ಈ ಥರ ಹಾಕ್ಕೊಂಡೋಗಿ ಮತ್ತು ಸೇಮ್ ಫಾಲ್ ಯಾವ ಕಡೆ ಇದೆ ನಾನು ಬೆರಳು ತೋರಿಸ್ತಿದ್ದೀನಲ್ಲ ಅದೇ ರೀತಿ ಮತ್ತೆ ಆಪೋಸಿಟಲ್ಲಿ ಹಾಕ್ಕೊಂಡೋಗಿ ಸ್ಟಿಚಿಂಗು.
ಈಗ ಮತ್ತೆ ಸೂಜಿನ ಕ್ಲಾತಲ್ಲೇ ಬಿಟ್ಟು ಮತ್ತೆ ಅದನ್ನ ಕ್ಲಾತ್ನ ರೊಟೇಟ್ ಮಾಡ್ಕೊಳ್ಳಿ. ಈಗ ರೊಟೇಟ್ ಮಾಡ್ಕೊಂಡು ಇಟ್ಕೊಂಡು ಸ್ಟಾರ್ಟಿಂಗ್ ನಾವು ಹೇಗೆ ಹಾಕೊಬಂದು ಅದೇ ರೀತಿ ಇದು ಎಂಡಿಂಗ್ ತನಕನೂ ಸ್ಟಿಚಿಂಗ್ ಹಾಕ್ಕೊಂಡು ಹೋಗಬೇಕು. ಫುಲ್ಲು ನಾನು ವೀಡಿಯೋದೆಲ್ಲ ತೋರಿಸಿದ್ದೀನಿ ನೋಡಿ ಹೇಗೆ ಸ್ಟಿಚಿಂಗ್ ಹಾಕೋದು ಅಂತ. ನಾನು tailoring ವೀಡಿಯೋಸ್ ಕೂಡ ಅಪ್ಲೋಡ್ ಮಾಡಿದ್ದೀನಿ, ನನ್ನ ಪ್ರೀವಿಯಸ್ ವೀಡಿಯೋಸ್ನು ಕೂಡ ನೋಡಿ. ಹಾಗೆ ಸ್ಯಾರಿ ಕುಚ್ಚಸ್ಸು, ಬ್ಲೌಸು ಕಟಿಂಗು ಮತ್ತು ಮಾರ್ಕಿಂಗ್ ಎಲ್ಲ ತೋರಿಸಿದ್ದೀನಿ. ಈಗ ಇದು ಎಡ್ಜಿಗೆ ಬಂದಿದೆ, ಇದನ್ನ ಟರ್ನ್ ಮಾಡ್ಕೋಬೇಕು. ಇವಾಗ ಟರ್ನ್ ಮಾಡಿಕೊಂಡು ಮತ್ತೆ ಸ್ಟಿಚಿಂಗ್ ಹಾಕೋಕ್ಕೆ ಸ್ಟಾರ್ಟ್ ಮಾಡಿ ಎಡ್ಜಲ್ಲಿ ಅದನ್ನು ಲಾಕ್ ಮಾಡಿ. ಲಾಕ್ ಮಾಡಲಿಲ್ಲ ಅಂದರೆ ಸ್ಟಿಚಸ್ಸು ಬಿಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಯಾವುದೇ ಬಟ್ಟೆಗಾದರೂ ಸರಿ ನಾವು ಸ್ಟಾರ್ಟಿಂಗು ಮತ್ತು ಎಂಡಿಂಗು ಲಾಕ್ ಮಾಡಬೇಕು, ಇಲ್ಲಾಂದರೆ ನಾವು ಹಾಕಿರೋ ಹೊಲಿಗೆನೂ ಕೂಡ ಬಿಚ್ಚಿ ಬರುತ್ತೆ. ಸೊ ಇದು ನೋಡಿ ಫಾಲ್ ಹಾಕೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೀನಿ. ಇನ್ನಷ್ಟು ವೀಡಿಯೋಸ್ಗಾಗಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much friends. ನೋಡಿ ಇದು ಫ್ರಂಟ್ ಸೈಡು, ಇದ್ರ ಬ್ಯಾಕ್ ಸೈಡ್ ಹೇಗೆ ಕಾಣಿಸ್ತಿದೆ ಅಂತ ತೋರಿಸ್ತೀನಿ ನಾನು. ಇದು ಮೇಲ್ಗಡೆ ಸ್ಟಿಚಿಂಗು, ಇದು ಕೆಳಗಡೆ ಸ್ಟಿಚಿಂಗು. ಇದನ್ನು ಹಿಂದೆ ಸೈಡ್ ಹೇಗೆ ಕಾಣಿಸುತ್ತೆ ಅಂತ ನೋಡಿ. ಅದನ್ನ ನಾವು ಮೇಲ್ಗಡೆ ಸ್ಟಿಚಿಂಗ್ ಹಾಕ್ತೀವಲ್ವ, ಅದನ್ನು ಸ್ವಲ್ಪ ಲೂಸಾಗಿ ಹಾಕ್ಕೋಬೇಕು. ಸ್ಟಿಚಿಂಗ್ ಟೈಟಾಗಿ ಹಾಕ್ಕೊಂಡ್ರೆ ಸುಕ್ಕಾಗೋ ಥರ ಬರುತ್ತೆ, ಸ್ವಲ್ಪ ಲೂಸಿಂಗಲ್ಲಿ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ಇದು ಇವತ್ತಿನ ಈ ವಿಡಿಯೋ ಆಗಿರುತ್ತೆ. Thank you so much friends.